ನಮಸ್ಕಾರ, ಕನ್ನಡ ಡಿ ವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತೊಂಟಾಪುರ.
ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರೆ ನೇಹ ಅನ್ನುವ ಹತ್ಯೆ ಆಗಿರ್ತಕ್ಕಂಥ ವಿಷಯದ ಜೊತೆಗೇನೆ ಮತ್ತು ಹತ್ತು ಹಲವು ನಾನು ನಗರದಲ್ಲಿರ್ತಕ್ಕಂಥ ವಿಚಾರಗಳು. ಮೊಟ್ಟ ಮೊದಲಿಗೆ ನೇಹ ಅನ್ನುವಂಥ ಒಂದು ಆ ವಿದ್ಯಾರ್ಥಿನಿಯ ಹತ್ಯೆ ಆಗಿರ್ತಕ್ಕಂಥದ್ದು ಖಡಾಖಂಡಿತವಾಗಿ ನಾನು ಖಂಡಿಸುತ್ತೇನೆ. ಅಮಾನುಷವಾಗಿ ಆಗಿರ್ತಕ್ಕಂಥ ಯಾವುದೇ ಒಂದು ಆ ಕೃತ್ಯವನ್ನು ಎಸಗಿರ್ತಕ್ಕಂಥ ವ್ಯಕ್ತಿ, ಇದು ಬಹುಶಃ ಇಡೀ ರಾಜ್ಯದಲ್ಲಿ ಇದು ಮೊದಲು ಅಂತಲ್ಲ, ಅನಾದಿ ಕಾಲದಿಂದ ಏನಪ್ಪಾ ಅಂತಂದ್ರೆ ಮೊದಲಿನಿಂದ ಬರ್ತಿರ್ತಕ್ಕಂಥ ವಿಷಯಗಳು ಬಹಳ ಅದಾವ. ಆಗಿರ್ತಕ್ಕಂಥ ವಿಷಯಕ್ಕೆ ಗಮನ ಕೊಡಬೇಕು. ಕೇವಲಪ್ಪ ಅಂದ್ರೆ ಇವತ್ತಿನ ಘನ ಸರ್ಕಾರ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿಯೇ ಹೋಮ್ ಮಿನಿಸ್ಟರ್ ಇಬ್ರು ಒಂದ್ ಏನಪ್ಪಾ ಅಂದ್ರೆ ಕೂಡಲೇ ಪ್ರತಿಕ್ರಿಯೆ ಮಾಡಿದ್ದು ಬಹಳ ನನಗೆ ಅಸಹ್ಯಕರ ಅನ್ಸೋದು. ಈ ಮೂಲಕ ಏನಪ್ಪಾ ಅಂತಂದ್ರೆ ನೀವು ಕಳೆದ ಒಂದು ಎಂ ಪಿ ಎಲೆಕ್ಷನ್ ಚುನಾವಣೆಯಲ್ಲಿ ಒಂದು ಲಮಾಣಿ ತಾಂಡಾದಲ್ಲಿ ಏನ್ ಘೋಷಣೆ ಮಾಡ್ತೀರಿ, ಊರಿಗೆ ಬಂದವ್ರು ನೀರಿಗೆ ಬರ್ಬೇಕಂತೇಳಿ ಕಳೆದ ಚುನಾವಣೆ ನೀವೇ ಕಂಕಣಬದ್ಧರಾಗಿ ಒಂದು ಎಂ ಪಿ ಎಲೆಕ್ಷನ್ ಅಲ್ಲಿ ಒಂದು ರಮೇಶ್ ಜಿಗಜಿಣಗಿ ಹಿನ್ನಡೆ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಅದ್ರ ಜೊತೆಗೇನೆ ಏನಪ್ಪಾ ಅಂತಂದ್ರೆ ನೀವು ಯಾವಾಗ್ಲೂ ಏನ್ ಹೇಳ್ಕೊತ ಬರ್ತೀರಪ್ಪ ಅಂದ್ರೆ, ಏ ಇಲ್ಲ ನಾವು ಎಲ್ಲರೂ ಒಗ್ಗಟ್ಟದೀವಿ ಅಂತ ಹೇಳ್ತೀರಿ. ಆದ್ರೆ ಎಲ್ಲಿ ಒಗ್ಗಟ್ಟದ? ಇಡೀ ನಗರದಲ್ಲಿ ನೀವು ಬಂದ ತಕ್ಷಣ ಏನಪ್ಪಾ ಅಂತಂದ್ರ ಎಲ್ಲಾ ತಮಗೆ ಜಿಗಜಿಣಗಿ ಅವ್ರು ಏನಪ್ಪಾ ಜಾತ್ಯತೀ ಜಾತ್ಯತೀತ ನಾಯಕ ಅಂತೇಳಿ ಘೋಷಣೆ ಅದು. ಅವ್ರು ಯಾರಿಗೂ ಕಾಕಾ ಬಾಬಾ ಅನ್ಲಾರ್ದೆ ಮಾತಾಡಂಗಿಲ್ಲ, ಎಲ್ಲಾ ಸಮುದಾಯವನ್ನು ಕೊಂಡೊಯ್ತಾರೆ. ನೀವು ಬಂದ ತಕ್ಷಣ ವೇದಿಕೆ ಮೇಲೆ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತೀರಿ. ಯಾಕೆ ಜಿಗಜಿಣಗಿಯವ್ರಿಗೆ ಅಲ್ಪಸಂಖ್ಯಾತರ ಹೋಟೆ ಬರಂಗಿಲ್ಲ? ನಿಮ್ದು ಏನ್ ತಾತ್ಪರ್ಯ ಅದ? ಬಿಜೆಪಿ ಪಕ್ಷದೊಳಗೆ ಇಟ್ಕೊಂಡು ಬಿ ಬಿಜೆಪಿಯನ್ನ ಸೋಲಿಸುವ ಹುನ್ನಾರ ಅದ ನಿಮಗೆ. ಕೇವಲ ಏನಪ್ಪಾ ಅಂತಂದ್ರೆ ನೀವು ಯಾವ ರೀತಿ ಧೋರಣೆ ಅಂತಂದ್ರೆ ಸ್ವಾರ್ಥ ರಾಜಕಾರಣಿ ಇದ್ದೀರಿ, ಮತ್ತೊಮ್ಮೆ ಬಿಂಬಿಸ್ಲಿಕ್ಕತ್ತೀರಿ. ಕೇವಲ ನಾಟಕೀಯವಾಗಿ ಏನಪ್ಪಾ ಅಂತಂದ್ರೆ ನಿಮ್ಮ ಹೊಂದಾಣಿಕೆಗಳನ್ನ ಮರಿಮಾಚಲಿಕ್ಕ ಇವತ್ತು ಸ್ಟಾರ್ ಪ್ರಚಾರಕನಾಗಿ ಕೇವಲ ಏನಪ್ಪಾ ಅಂದ್ರೆ ಕೊನೆ ಎರಡು ದಿನಗಳಲ್ಲಿ ಬರ್ತೀನಿ ಅಂತ ಹೇಳ್ತೀರಿ. ಕೊನೆ ಎರಡು ದಿನಪ್ಪ ಅಂತಂದ್ರೆ ಏನ್ ಇದ್ರ ಉದ್ದೇಶ? ಮನೆಗೆ ಅದು ಮಾರ್ಗೆಲ್ಲ ಅಂದಾರ. ಅಂದ್ರೆ ವಿಜಯಪುರ ನಗರದಲ್ಲಿ ನೀವು ಏನ್ ತೋರಿಸ್ಲಿಕ್ಕೆ ಹೊಂಟಿರಿ? ಗೆದ್ರಪ್ಪ ಅಂತಂದ್ರೆ ಏನಂತಾರಲ್ಲ, ಗಟ್ಟಿ ಆದ್ರೆ ಪಲ್ಯ ಮಾಡೋದು, ಅಳಸಾದ್ರೆ ಸಾಂಬಾರ್ ಮಾಡಿ ಕುಡಿಯೋದು. ಅದಕ್ಕೆ ರಾಜ್ಯದಲ್ಲಿ ಏನಪ್ಪಾ ಅವರು ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ವ್ಯಕ್ತಿ ಇವತ್ತು ಹತ್ಯೆ ಮಾಡಿರ್ತಕ್ಕಂಥ ವಿಷಯ ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಅದು ಒಂದು ಪಾರ್ಟಿ. ಇವತ್ತಿನ ದಿವಸ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಗರದಲ್ಲಿ ಒಂದು ಘಂಟಾಘೋಷವಾಗಿ ನಾನೇ ಸ್ವಯಂ ಸೇವಿತ ಹಿಂದೂ, ನಾನು ಒಂದು ಪ್ರಾಮಾಣಿಕ, ನಾನೇ ಇಂದ್ರ, ನಾನೇ ಚಂದ್ರ, ನಾನೇ ಒಂದು ಪಕ್ಷ ಕಟ್ಟೀನಿ ಅನ್ನುವಂಥ ಏನು ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನೀವು ಏನ್ ಭಾಷಣ ಮಾಡ್ತೀರಿ? ನಾವು ಇವತ್ತೇನಪ್ಪಾ ಅಂತಂದ್ರ ದೇಶ ಸಂಕಷ್ಟದಲ್ಲಿದೆ, ಸನಾತನ ಹಿಂದುತ್ವ ಉಳಿಬೇಕು, ಧರ್ಮ ಉಳಿಬೇಕಪ್ಪ ಅಂತಂದ್ರೆ ಮೋದಿಜಿಯವರಿಗೆ ನಾವು ಅವ್ರು ನೋಡ್ಕೊಂಡು ನಾವು ಚುನಾವಣೆಯಲ್ಲಿ ಇಳಿಬೇಕಾಗ್ಯದ ಅಂತೇಳಿ ಇಮಿಡಿಯೇಟ್ಲಿ ಪುಣ್ಯಾತ್ಮ ಮೊನ್ನೆ ದಿನ ಒಮ್ಮೆ ಇಳಿದ್ಬಿಟ್ರು. ಕರಿಲಾರ್ದೆ ಬಂದಿರತಕ್ಕಂಥ ನಾಯಕರೇ ತಾವೇ ಕಳೆದ ಒಂದು ಹತ್ತು ಹಲವು ದಿನಗಳ ಹಿಂದೆ, ಅಂದ್ರೆ ಕಳೆದ ಐದಾರು ತಿಂಗಳ ಹಿಂದೆ ಅದೇ ಜ ರಮೇಶ್ ಜಿಗಜಿಣಗಿ ಅವರು ಪಾರ್ಟಿ ಆಫೀಸ್ನಲ್ಲಿ ಜಿಲ್ಲಾ ಒಂದು ಸಭೆ ಕರೆದಾಗ ನಿಮ್ಮ ಕಾರ್ಯಕರ್ತರನ್ನ ಕಳಿಸಿಕೊಟ್ಟು, ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು ಪಕ್ಷದಲ್ಲ, ನಿಮ್ಮ ಕಾರ್ಯಕರ್ತರನ್ನ ಕೊಟ್ಟು ಇಡೀ ಪಕ್ಷವನ್ನ ಒಡೆದಿದ್ದೀರಿ. ನಾನು ಒಂದು ಭಾರತೀಯ ಜನತಾ ಪಕ್ಷದ ಮೂಲ ಕಾರ್ಯಕರ್ತನಾಗಿದ್ದಾಗ ನೋಡಿದ್ದೀನಿ, ಈ ರೀತಿ ವ್ಯವಸ್ಥೆ ಎಲ್ಲಿ ಆಗಿಲ್ಲ. ಮತ್ತೆ ಇನ್ನೊಂದು ತಮ್ಮ ಧೋರಣೆ ಏನು ತೋರಿಸ್ತದಪ್ಪ ಅಂತಂದ್ರೆ ದ್ವಂದ್ವ ನೀತಿ, ಯಾವಾಗಲೂ ದ್ವಂದ್ವ ನೀತಿ. ಯಾವಾಗ್ಲೂ ಏನಪ್ಪಾ ಅಂತಂದ್ರೆ ಆರಿಸಿ ಬಂದ್ರೆ ನಾ ಮಾಡಿ ಅನ್ನೋದು, ಬಿದ್ರಪ್ಪ ಅಂತಂದ್ರೆ ಮತ್ತೊಮ್ಮೆ ಹಾಕುವುದು. ಈ ನಿಮ್ಮ ಧೋರಣೆ ಯಾವಾಗಲೂ ನಡೆದದೆ. ಜೊತೆಗಿನ ಏನಪ್ಪಾ ಅಂತಂದ್ರ ನೀವು ಒಂದು ಯಾವ್ದು ನಿಮ್ಮ ಪುಣ್ಯ ಒಂದು ಗೋ ಗೋಶಾಲೆ ಅಂತೀರಿ, ಆ ಗೋಶಾಲೆಯಲ್ಲಿ ತಮ್ಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಬಂದಿರತಕ್ಕಂಥ ಮಾಹಿತಿ ಏನಪ್ಪಾ ಅಂತಂದ್ರ ರಾಜು ಆಲ್ಗೂರ್ ಅವರು ನಮಗೆ ಹೆಲ್ಪ್ ಮಾಡ್ಬೇಕಂತೇಳಿ ತಾವು ಅವ್ರು ಕೂಡ ಒಪ್ಪಂದ ಮಾಡ್ಕೊಂಡಿದ್ದು, ಅವ್ರು ಮಾತು ಕೊಟ್ಟಿದ್ದೀರಿ. ಅದರ ಪ್ರಯುಕ್ತವಾಗಿ ನೀವು ಅದ್ರ ಮಾತು ತೀರಿಸ್ಲಿಕ್ಕ ಒಂದು ಒಳ್ಳೆ ಒಂದು ಸಂದರ್ಭ ಕಾಯ್ಕೊಂಡು ಇವತ್ತಿನ ದಿವಸ ರಮೇಶ್ ಜಿಗಜಿಣಗಿ ಅವರಿಗೆ ಏನಾದ ಯಾವ್ದು ರೀತಿ ಒಳಗೆ ನಾವು ಹಿನ್ನಡೆ ಮಾಡಬೇಕು ಅನ್ನೋಂಥ ಒಳಸಂಚು ಹಾಕಿರ್ತಕ್ಕಂಥ ಭಾರಿ ಷಡ್ಯಂತ್ರ ನಡೆದದ. ಇವತ್ತಿನ ದಿವಸ ನೀವು ಬಹಳ ಬಹಳ ಅಂದ್ರೆ ಬಹಿರಂಗವಾಗಿ ನೀವು ಭಾಷಣ ಮಾಡುವ ಮುಖಾಂತರ ನಾ ಬಿಜೆಪಿ ಒಂದು ಸ್ಟಾರ್ ಪ್ರಚಾರಕ ಅಂತ ಹೇಳಿ ಅನ್ಕೋತೀರಿ. ಏನ್ ಸ್ಟಾರ್ ಪ್ರಚಾರಕರಿ? ಸ್ಟಾರ್ ಪ್ರಚಾರಕರ ಗುಣಲಕ್ಷಣಗಳು ಏನದಾವ ನಿಮ್ಮ ಹತ್ರ? ದಿನ ಬೆಳಗಾದ್ರ ಯಾವ್ದಾದ್ರು ನಿಮ್ಮ ಭಾಷಣ ನೋಡಿದ್ರೆ ಏನ್ ಅನಿಸ್ತದಪ್ಪ ಅಂದ್ರ ಮೊಟ್ಟ ಮೊದಲಿಗೆ ಬರ್ತಕ್ಕಂಥ ನಿಮ್ಮ ಬಾಯಿಯಲ್ಲಿ ಮುಸ್ಲಿಂ, ಪಾಕಿಸ್ತಾನ್, ಯಡಿಯೂರಪ್ಪ, ವಿಜಯೇಂದ್ರ ಬಿಟ್ರೆ ಮತ್ತೇನ್ ಬರ್ತದ? ಡಿ ಕೆ ಶಿವಕುಮಾರ್. ಇಂಥ ಒಂದು ವ್ಯಕ್ತಿಗಳ ಮೇಲೆ ಬೇ ಕೇವಲ ಆರೋಪ ಮಾಡೋದ್ರ ಜೊತೆಗೇನೆ ಏನಪ್ಪಾ ಅಂತಂದ್ರೆ ಯಾವ ಒಂದು ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಮೇಲಿದೆ ಅದಕ್ಕೆ ಕಳಂಕ ತರುವ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಓಟು ದೂರ ಆಗಬೇಕು, ಕಾರ್ಯಕರ್ತರು ದೂರ ಆಗಬೇಕು ಅನ್ನೋ ನಡೆ ನಿಮ್ದು ಇಡೀ ಒಂದು ಪ್ರತಿ ಪ್ರತಿಯೊಂದು ಭಾಷಣದಲ್ಲಿ ಎದ್ದು ಕಾಣ್ತಾ ಇದೆ. ಮಠಮಾನ್ಯಗಳು ನಿಂತಿದ್ದು ಭಾರತೀಯ ಜನತಾ ಪಕ್ಷ ಅವಕ್ರ ಒಂದು ನೆಲೆ ಮೇಲೆ ನಿಂತದ. ಇಡೀ ಮಠಾಧೀಶರೊಳಗೆ ಡಿವೈಡ್ ಮಾಡ್ತೀರಿ, ಮಠ ಸ್ವಾಮಿಗಳಿಗೆ ಬೈತೀರಿ, ಹಿಂದುತ್ವದ ಬಗ್ಗೆ ಮಾತಾಡೋರು ನೀವು ಸ್ವಾಮೀಜಿಗಳಿಗೆ ಒಂದು ಬೈಯುವ ಮುಖಾಂತರ ಏನ್ ತೋರಿಸ್ಕೊಡ್ತೀರಿ ಭಾರತೀಯ ಜನತಾ ಪಕ್ಷಕ್ಕೆ? ಮತ್ತೆ ನೀವು.